ಅಲ್ಲ, ಇವ್ರಿಗೆ ಏನಾಗಿದೈತ ಅಂತ ಅಡುಗೆ ಮನೆ ನಿಂತ್ಕೊಂಡು ಅಷ್ಟು ಸಲ ಒದರಿದ್ ನಾನು, ರೀ ಬರ್ರಿ ನಾಷ್ಟ ತಿನ್ರಿ, ರೀ ಬರ್ರಿ ನಾಷ್ಟ ತಿನ್ರಿ ಅಂತಂದು. ಒಂದು ತಟಗರ ನನ್ನ ಮಾತು ಕಿವ್ಯಾಗ ಬೀಳೋದು ಏನೇನಿಲ್ಲ ನೋಡು. ಕುಂತಿರೋದ ಯಾ ನಮ್ನೆ ವಿಚಾರ ಮಾಡ್ಕೊಂತ ಕುತ್ಕಂದಾರ. ಏನು ಆಕಾಶನ ಕಡದು ತಲೆ ಮೇಲೆ ಬಿದ್ದತ್ತಿ ನನ್ನರ್ಗತೆ. ಏ ಮರಾಯ, ಎಷ್ಟು ಸಲ ಕರಿಬೇಕು ನಿನಗ? ಅಯ್ಯ, ಕುತ್ಕಂದ್ರ ನೋಡು ಏನಾಗೈತೆ ನಂಗೆ. ನಡಿ ತಿಂಡಿ ತಿನ್ನ, ಏನು ಹೊತ್ತಾಗಿಲ್ಲ ನಿನಗೇನು?
ಯಾಕಲೆ, ಏನಾತೀಗ? ಆ ಆ, ನನಗೆ ತಿಂಡಿ ಗಿಂಡಿ ಏನು ಬೇಡ, ನೀನು ಹೊಟ್ಟೆ ಹಸಿದ್ರೆ ನೀ ತಿನ್ನು ಹೋಗು. ನಮ್ಮ ತಂಗಿ ಬರ್ತಾನೆ ಅಂದಾಳ. ಇವತ್ತು ನೋಡಿದ್ರ ಹಾಲು ಹಾಲು ಹಾಕ ಹಬ್ಬ, ಮತ್ತೆ ಆಕಿ ಬಂದದ್ಲು ಅಂದ್ರ ಅನುಕೂಲ ಆಕತ್ತು. ಅವ್ರ ಅತ್ತಿನ ಯಾವಾಗ ಕಳಿಸ್ತಾಳ ಏನ ಅಂತ ನಾನು ಅಕ್ಕಿ ದಾರಿ ಕೈಕಂತ ನಿಂತೇನಿ. ನೀ ನೋಡಿದ್ರ ಏನಾತು ಏನಾತು ಅಂತ ನೀ ಬೊಂಬಡ ಬಾಯಿ ಬೇಡ್ಕೊಳಕತ್ತಿದ್ದಿ.
ಅಯ್ಯಯ್ಯಯ್ಯಯ್ಯ, ಭಾರಿ ಸೀಮೆಗಿಲ್ಲದ್ ಬಿಡು ನಿಮ್ದು. ಯಾಕೆ ಬಂದ್ಲಂದ್ರೆ ಏನು ಅಲ್ಲೇ ಬಾಗಿಲ್ದಾಗ ಹೊರಗೆ ನಿಂದಿರ್ತಾಳೆ ಏನು? ಊರಾಗ ಸಿಂಗ್ ನಿಂದಿರ್ತಾಳೆ? ನಮ್ಮ ಅಣ್ಣ ಬರಲ್ ತಡಿ ಇಲ್ಲಿಂದ ನಾನು ಕರ್ಕೊಂಡು ಹೋಗಕ ಬ್ಯಾಂಡ್ ಬಾಜಿ ತಗಂದ ಅಂತಂದು ಮಾಡೋದ್ ನೋಡು. ಆಕೆ ಬಂದ್ಲ ಮನೆ ಬಂದ ಬರ್ತಾಳ, ಬರ್ದಂಗಿರ್ತದಳೇನ? ಅಷ್ಟಕ್ಕೂ ಅಲ್ಲಿ ಹಾಲು ಹಾಕಿ ಎಲ್ಲ ಮುಗಿಸೇ ಕಳಿಸ್ತೇನೆ ಅಂದ ಆತಾಗ ಅವ್ರತ್ತಿ. ನೀ ಯಾಕೆ ಅಷ್ಟು ವಿಚಾರ ಮಾಡ್ತೀವಿ? ಎದ್ ನಡಿ, ಬರ್ತಾಳ ಆಕೆಲ್ಲ. ಕರೆಕ್ಟಾಗಿ ಹೇಳಿದ್ರು ನೋಡ್ರಿ ಅತ್ತಿಗೆಮ್ಮ ನೀವು. ನಮ್ಮಣ್ಣ ಇನ್ನು ಸಣ್ಣ ಹುಡುಗ ಮಾಡ್ದಂಗೆ ಮಾಡ್ತತಿ. ಅಲ್ಲ ಅತ್ತಿಗೆಮ್ಮ ಅಷ್ಟು ಹೇಳಕತ್ತಾಳ ಅಣ್ಣ, ಹೋಗಿ ನಾಷ್ಟ ಇಷ್ಟ ಮಾಡ್ಬೇಕಿಲ್ಲ. ಹಾಂ, ಅಯ್ಯ ಲಲಿತಾ, ಬಾರೇ ಬಾ. ಬರ್ರಿ ಅಣ್ಣಾರ್, ಬರ್ರಿ, ಕುತ್ಕೋ ಬರ್ರಿ. ಆರಾಮದಿರಿ? ಮನ್ಯಾಗ ಎಲ್ಲಾರು ಆರಾಮದಾರೇನ್ವ?
ಹ್ಞೂ ರೀ ಅಕ್ಕರ, ಮನ್ಯಾಗ ಎಲ್ಲಾರು ಆರಾಮದಾರ ನೋಡ್ರಿ. ನೀವೆಲ್ಲ ಆರಾಮದಿರಲ್ರಿ?
ಹ್ಞೂ ರೀ, ನಾವು ಎಲ್ಲ ಆರಾಮದ ನೋಡ್ರಿ.
ಅಲ್ಲ, ಸುಮ್ಮನೆ ಮಾತು ಹಚ್ಕೊಂಡು ನಿಂತ್ಕೊಂಡ್ಬಿಟ್ಟಿಲ್ಲ. ನಮ್ಮ ತಂಗಿ ಅಂತ ದೊಡ್ಡ ಬ್ಯಾಗ್ ನೋಡು, ಓರ್ಲಾಕ್ ಆಗಂಗಿಲ್ಲ ಅದು. ಅಂತ ಬ್ಯಾಗ್ ಹೊತ್ಕೊಂಡ್ ಬಂದಾಳ, ಅದನ್ನ ಇಳಿಸ್ಕೋಬೇಕು, ಒಟ್ಟು ಕೆಳಗೆ ಇಳಿಸ್ಬೇಕು ಅನ್ನಂಗೆ ಏನಿಲ್ಲ. ಬರೀ ಖಾಲಿ ಪಿಲಿ ಮಾತಾಡ್ತೀನಿ ನೋಡು.
ಹ್ಞೂ ಹ್ಞೂ, ಇಸ್ಕೊಂತಂತಾಳ್ರಿ. ಅದು ಲಲಿತಾ ಬಂದ್ಲಲ್ಲ, ಆಕೆ ಬಂದ್ರೆ ಖುಷಿಗೆ ನನ್ನ ಲಕ್ಷಣ ಆಗ್ಲಿಲ್ಲ ಅದ. ಕೊಡುವ ಲಲಿತಾ ಇಲ್ಲಿ. ತಗರಿ ಅತ್ತಿಗೆಮ್ಮ.
ಏನ್ರಿ ಹೇಳ್ಯಾರ, ಆ ದೇವ್ನಂತ ಬ್ಯಾಗ್ ಐತಿ, ಅದನ್ನ ನಮ್ಮ ತಂಗಿ ಮೇಲೆ ಹೊರಸ್ಕೊಂಡು ನೀವು ಹಂಗ ಬಂದಿರಲ್ಲ, ಒಂಚೂರು ಹಿಡ್ಕೊಂಬರಕ್ಕಾಗಂಗಿಲ್ಲೇನ್ರಿ? ಹಂಗೇನಿಲ್ರಿ ಮಾವ್ರ, ನಾನು ಅಂದೆಕಿಗೆ ಬಸ್ ಇಳಿಯತ್ಗೇನ ಕೂಡ ನಾ ಹಿಡ್ಕಂತಾನೆ ಅಂತಂದು. ಆಕಿದ್ದು ಏ ಬ್ಯಾಡ ಬೇಡ, ನಮ್ಮೂರಾಗ ನಿಮ್ದು ಫಸ್ಟ್ ಸ್ಟೇಜ್ ಕಮ್ಮಿ ಆಕತಿ, ಫಸ್ಟ್ ಸ್ಟೇಜ್ ಕಮ್ಮಿ ಆಕತಿ ಅಂದು ಕರ್ಕೊಂಬಂದ್ಲರಿ. ಹಂಗಾಗಿ ನಾನು ಸುಮ್ಮನೆ ಬಂದೆ ಆಕಿ ಹಿಂದೆ.
ಹೌದೇನ ಲಲಿತಾ? ಅಯ್ಯ ನೋಡುವ, ಹೋಗಿ ಸ್ವಲ್ಪ ದಿನಕ್ಕೆ ಎಷ್ಟು ಚಂದ ಇಂಗ್ಲೀಷ್ ಪೀಸ್ ಮಾತಾಡೋದು ಕಲ್ತ್ಬಿಟ್ಟಿದೆ. ಹ್ಞೂ, ಅಡ್ಡಿಲ್ಲವ, ನಿಂಗ ಶಾಣಕ್ಯಾಗ ನೋಡು, ನಿನ್ನ ಗಂಡನ ಕಡೆಗೆ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಕಲ್ಕ. ನಾಳೆ ಮಂದ್ಯಾಗ ಮರ್ಯಾದೆ ಇಲ್ದಂಗೆ ಮಾಡ್ಕೋಬೇಡ ಏನ. ಇದಕ್ಕೇನ ಏನು ಬರೋದಲ್ಲ, ಮೂರು ಅಕ್ಷರ ಕಲ್ತಲ್ಲ ಅಂತಾರೆ ಜನ, ಅದಕ್ಕವ. ಹೌದು, ಹಂಗಂದ್ರೆ ಏನು?
ಲೇ ಕಾಡ್ ಪಪ್ಪಚ್ಚಿ, ಹಂಗಂದ್ರೆ ಏನಂತ ನಾ ಹೇಳ್ತೇನೆ. ಅವ್ರಿಗೆ ಒಂಚೂರು ಕೈಕಾಲ್ ಮೇಲೆ ತಕೊಳಕ ನೀರು ಪಾರ್ ಕೊಡು, ಚಾ ಮಾಡು. ಹಂಗ ನಿಂತ್ಬಿಟ್ಟಲ್ಲ ಮಾತಾಡ್ಸ್ಕಂತ, ಹಂಗಂದ್ರ ಏನ ಹಿಂಗಂದ್ರ ಏನ ಅನ್ಕಂತ. ಮಾತ್ ಸಿಕ್ಕರ್ ಮಾರ್ ಹೊಲ ಸಿಕ್ಕಂಗ ನೋಡ ನಿನಗ.
ನಿನ್ನ ಹೋಗ್ ನಡಿ.
ಅಲ್ರಿ, ಆಕಿ ಗಂಡ ಮನೆಗೇನ ಆಕಿ ಹೊಸ್ದಾಗಿ ಹೋಗಿರ್ತಾಳ, ಏನು ಗೊತ್ತಿರೋದಿಲ್ಲ ಸೈ. ಈಕಿ ಆಕಿ ಮನೆಗೇನ ಆಕಿ ಬಂದ್ರ ನಾನೆಲ್ಲ ಹಿಂದಿಂದ ಓಡಾಡ್ಕೊಡ್ಬೇಕೇನ? ಏನಾತ್ ಬಿಡು, ತಗೊಂಡ್ ತೊಳ್ಕೊಂತಾಳ. ಏನು ಗೊತ್ತಿಲ್ಲದ ಮನೆ ಅಲ್ಲ ಏನಲ್ಲ, ಕರ್ಕೊಂಡ್ ಹೋಗಲ್ಲ ನಿನ್ನ ಗಂಡನ. ನಿಮ್ಮ ಅಣ್ಣ ಹಂಗ ಏನೇನ್ರ ಅಂತಿರ್ತಾರ. ಇರ್ಲಿ ಬಿಡ ಅತ್ತಿಗೆಮ್ಮ, ಅಣ್ಣನ್ ಕುಟ ಏನು ಹಂಗ ಆತ ಅಣ್ಣ ಯಾವಾಗಲ. ರೀ ನಡ್ರಿ, ಹೋಗಿ ಕೈಕಾಲು ಮರ್ತಾರ ತಕೊಂಬರನ. ರೀ ಹೇಳ್ರಿ, ಅದು ಏನು ಅಂದ್ಲಕ್ಕಿ? ಫಸ್ಟ್ ಏಜು ಫಸ್ಟ್ ಏಜು ಅಂತ ಅಂದ್ಲು. ಫಸ್ಟ್ ಅಂದ್ರೆ ಮೊದ್ಲು ಅಂತ ಗೊತ್ತಾತು. ಇದು ಉಳ್ದದ್ದೇನು ಅರ್ಥ ಆಗಲಿಲ್ಲ ನನಗೆ. ಮತ್ತೆ ಹೇಳ್ತಾನೆ ಅಂದ್ರಲ್ಲ, ಹೇಳ್ರಿ.
ಅದ ಹಂಗಂದ್ರ ಪ್ರೆಸ್ಟೇಜು ಅಂತ. ಪ್ರೆಸ್ಟೇಜ್ ಕಮ್ಮಿ ಆಕತ್ ನಿಮ್ದು, ಬ್ಯಾಡ. ಊರಾಗ ಮರ್ಯಾದೆ ಪ್ರಶ್ನೆ ನೋಡ, ಇಂಥರ ಹಳೆಯ ಅಂತ ಹೆಂಗ್ ಓದ್ಕೊಂಡ್ ಹೊಂಟಾರ, ಕೂಲಿ ಕೆಲಸದರ್ಗತಿ ಅನ್ಬಾರ್ದಲ್ಲ. ಆಕಿ ಮರ್ಯಾದೆ ಕಮ್ಮಿ ಆಕತಿ, ಅವ್ರ ಅಣ್ಣಗ್ ಮರ್ಯಾದೆ ಕಮ್ಮಿ ಆಕತಿ ಅಂತ ನಮ್ಮ ಲಲಿತಾ ಅಷ್ಟು ವಿಚಾರ ಮಾಡ್ಯಾಳ.
ಓ ಹಿಂಗಾತೇನ? ಅದ ನಾವು ಕುಕ್ಕರ್ ಹಚ್ತೇವಲ್ಲ, ಅದು ಪ್ರೆಸ್ಟೇಜ್ ಕುಕ್ಕರ್. ನಮ್ದು ಅದ ಫಸ್ಟೇಜ್ ಕುಕ್ಕರ ಬಿಡು. ನಾವು ಯಾರಿಗೂ ಕಮ್ಮಿ ಇಲ್ಲ.
ಹಾ ಹಾ, ಅದ ಅದ ನಡಿ.
ಸ್ವಲ್ಪ ಸಮಯದ ನಂತರ.
ನನಗೆ ಸಾಕು ಸಾಕಂದ್ರ ನಾ ಅಕ್ಕರು ಬಹಳ ಜುಲುಮಿ ಮಾಡಿ ನಾಷ್ಟ ಹಾಕ್ಬಿಟ್ರ ಹೊಟ್ಟೆ ಫುಲ್ ಆಗ್ಬಿಟ್ಟೈತೆ ನನಗಂತ ಈಗ. ಇಲ್ಲೇ ಎಲ್ಲರ ಅಡ್ಡ ಆಗ್ಬಿಡ್ಲೇನ ಅನ್ಸಾಕತೈತಿ. ಅಯ್ಯ ಹಳೆಯರ, ಅದೆಲ್ಲ ಏಟ್ರಿ. ನಿಮ್ಮ ವಯಸ್ಸಿನಾಗ ನಾನು ಕಲ್ ತಿಂದು ಕಲ್ ಕರ್ಗಸ್ತಿದ್ವಿ ಗೊತ್ತೇನ್ರಿ? ಹಂಗ ನೆಲ ಗುದ್ದಿದ್ರ ನೀರ್ ಬರ್ಬೇಕ್ರಿ, ಹಂಗ ತಾಕತ್ತಿರ್ಬೇಕ್ರಿ. ಈಟ್ ನಾಷ್ಟಾಕಲ್ಲ ಹಂಗಂತಿರಲ್ ನೀವು. ಮಾವರ, ನಿಮ್ ಜೊತೆ ಕಾಂಪಿಟೇಷನ್ ಮಾಡಕ್ಕಾಗಲ್ ಬಿಡ್ರಿ ನನಗೆ. ಲಲಿತಾ, ನಾ ಇಲ್ಲೇ ಹೊರಗೆ ಹೋಗಿ ಹೊಂಟ ಅಡ್ಡಾಡ್ಕೊಂಬರ್ತಾನೆ. ಏನ ಕುಂತಲ್ಲೇ ಕುಂತ್ರ ಗ್ಯಾಸ್ ಆದಂಗ ಆಗ್ಬಿಡ್ತದೆ ಸುಮ್ಮನೆ ತಿಂದದ್ದು. ಅದಕ್ಕೆ ಹೋಗ್ಬರ್ತೇನೆ ನಾನು. ಹಳೆಯರ, ಈ ಪರಿ ಮಳೆ ಜಿಟಿ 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 ಅಂತ ಹಿಡ್ದೈತಿ, ಎಲ್ಲಿ ಹೋಗಿರಿ ಅಡ್ಡಾಡಕ? ನಮ್ಮೂರೇನ ಪ್ಯಾಟೆ? ಪ್ಯಾಟೆರಪ್ಪ ಹೋದ್ಬಿಡತ್ಲಾಗ ನಾಲ್ಕು ಅಂತೇಳಿ ಅಡ್ಡಾಡಿ ಪ್ಯಾಟೆ ಗೀಟೆ ಅಡ್ಡಾಡಿ ಏನಾರ ಕೊಂಡ್ಕೊಂಡ್ ಬರ್ತಾರೆ ಸಾಮಾನ ಸಟ್ಟ ಅನ್ನಂಗಿಲ್ಲ ಏನಿಲ್ಲಪ್ಪ. ಈ ಹಳ್ಳ್ಯಾಗ ಏನಿರ್ತೈತಿ? ಅದ ಹೊಲ, ಅದ ಮನಿ, ಅದ ಮತ್ತೇನೈತ್ರಿ, ದನ ಕರ ಆಡು ಕೋಳಿ ಕುರಿ ಇಷ್ಟ ಅಲ್ರಿ. ಅದ್ನೇನ್ ನೋಡಕ್ ಹೋಗೋದೈತಿ, ಬೇಡ. ಸುಮ್ಮನೆ ಹೋಗಿ ಆರಾಮ ಕೊಣ್ಯಾಗ ರೆಸ್ಟ್ ಮಾಡೋಗ್ರಿ. ಸರಿ ತಗರಿ ಮಾವ್ರ, ಹಂಗ ಮಾಡ್ತಾನೆ ಹಂಗಾರ. ನಮ್ಮ ಮಾವೇನ ಅಂದ್ಬಿಟ್ಟ ಕೊಣ್ಯಾಗ ಇರ್ರಿ ಇಲ್ಲೇ ಮನ್ಯಾಗ ಅಂತಂದು. ಆ ನಾಲ್ಕು ಗೋಡೆ ಮಧ್ಯೆ ನಾವು ಒಬ್ಬನ ಕುತ್ಕೊಂಡ್ ಏನ್ ಮಾಡ್ಲಿ? ಈ ಕೆರ ಮಾತು ಹಚ್ಕೊಂಡ್ ನಿಲ್ತಾಳ, ಒಳ ಬರಂಗಿಲ್ಲ, ಮಾತಾಡ್ಸಂಗಿಲ್ಲ. ತವ್ರ ಮನೆ ಬಂದ್ಬಿಟ್ಲ ಗಂಡನ ನೆನಪಾರ ಆರಾಮ ನಿಂತ್ ಬಿಡ್ತಾಳ. ನಾವ್ ಒಬ್ಬನ ಅಬ್ಬೆ ಪಾರಿ ಕುತ್ಕೊಂಡಂಗ ಕುತ್ಕೋಬೇಕಲ್ಲಿ ಕೊಣ್ಯಾಗ. ಏನ್ ಮಾಡಾಕತ್ತಿ ಬಂದವೆ ಅಂದಾಗ ಅನ್ಭವ್ಸದ ಮತ್ತ.
ರೀ, ನೀವ್ ಎದಕ್ ಹೋಗ್ತೀರಿ? ನಿಂತ್ಕರ್ರಿ ಇಲ್ಲಿ.
ಅಲ್ಲಲ್ಲಿ ಹಳೆಯರೊಬ್ರ ಹೋಗಿ ಅಲ್ಲಿ ಕೊಣ್ಯಾಗ ಕುತ್ಕೊಂಡ್ ಏನ್ ಮಾಡ್ತಾರ? ಅದಕ್ಕೆ ಹೋಗಿ ಅವ್ರ ಜೊತೆಗೆ ಒಂದ್ ನಾಲ್ಕು ಮಾತಾಡಿದ್ರ, ಅದು ಇದು ಸಮಾಚಾರ ಮಾತಾಡಿದ್ರ ಅವ್ರಿಗೆ ಹೊತ್ತು ಗಳೀತೈತಿ. ಅದಕ್ಕ ಹೊಂಟಿದ್ದೆ ಕೊನೆಗೆ.
ಲಲಿತಾ, ನಿಮ್ಮಣ್ಣ ಸುಮ್ಮನೆ ವಯಸ್ಸು ಬಳಸ್ಯಾನ ನೋಡು. ಅರ್ಧ ಮುದುಕದ, ಇನ್ನು ಹೆಂಗ ಏನು ಹಳೆಯ ಬಂದಾನ ಅಂತಂದು ಏಟು ಗೊತ್ತಾಗದಲ್ಲ ನೋಡು. ತಾನು ಹೊಕ್ಕನಂತ ಅವ್ರ ಜೊತೆ ಮಾತಾಡ್ಕೊಂತ ಕುಂದ್ರಕ ಏನ್ ಅನ್ಬೇಕಾತ್ ಇದಕ್ಕೆ? ಅವನಿಗೆ ಗೊತ್ತಿದ್ರಲ್ಲ ಆತಗ, ನನ್ನ ಜೊತೆಗೆ ಎಂದಾರ ನಮ್ಮ ತವ್ರ ಮನೆ ಬಂದಿದ್ರ ಅಲ್ಲಿ ಹೆಂಗಿರ್ಬೇಕು ಏನು ಅಂತಂದು ಗೊತ್ತಾಕತ್ತ. ತಾನು ಬಂದಿಲ್ಲ, ಈಗ ಬಂದ್ರೆ ಹಳೆಯಾಗ ಹೆಂಗೆ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ತಾನು ಹೋಗಿ ನಿಂತ್ಕೊಂಡು ಏನಲ್ಲಿ ಹೋಲ್ ಬಿಡು, ಎದಕ್ಕೆ ಅನ್ನೋದು.
ಬಾರಿ ಪಿರಾದಿ ಒಪ್ಪಿಸ್ತೀನಿ ನೋಡ್ಲೆ ನೀನು. ಇತ್ತಿತ್ತಾಗ ಯಾಕ ಬಾರಿ ಮಾತಾಡೋದು ಕಲ್ತಿದ್ದಿ? ನಾನ್ ನಿನ್ ತವ್ರ ಮನೆ ಬಂದಾಗ ಗೊತ್ತಾಗ್ಬೇಕೇನು ಹೆಂಗ ಏನಂತಂದು. ನಾನ್ ನಿನ್ನ ಎದುರಿಗೆ ಹಂಗ ಸುಮ್ಮನೆ ನಕಲಿ ಮಾಡಿದೆ. ನಾನು ಮತ್ತ ತೆಗಿ ಹಿಂಗಾಸಿ ಇವ್ರ ಮನಿಗಾರ ಹೋಗಿ ಬಂದ್ರಾತು ಒಟ್ಟು ಕರೆ ಕಳ್ಸಿದ್ರ ಅಂದ್ ಹೊಂಟಿದ್ದೆ.
ಹೌದಾ? ಹ್ಞೂ ಸರಿ, ಅವ್ರ ಮನೆಗೆ ಹೋಗ್ತಿರಲ್ಲ, ಬರೋ ಮುಂದೆ ಹಂಗ ಅದನ್ನ ತಗೊಂಬಂದ್ಬಿಡ್ರಿ.
ಏನ್ ಇಸ್ಕೊಂಬರ್ಬೇಕು?
ಹಾಂ, ಮತ್ತು ನಾನು ಹಂಗ ಅವ್ರ ಮನೆಗೆ ಹೋಗ್ಕನಿ ಅದಕ್ಕೆ ಹೊಂಟನಿ ಅಂತ ನನಗೆ ಹೆಂಗೆ ಅರ್ಥ ಆಗ್ಬೇಕು? ಅದಕ್ಕೆ ಹಂಗಂದೆ. ಹೋಗ್ಲಿ ಬಿಡಾತಿಯಮ್ಮ, ಎಷ್ಟು ಜೀವ ತಿಂತೀನಿ ನಮ್ಮ ಅಣ್ಣನ ಪಾಪ. ನಮ್ಮಣ್ಣ ಸಂಪನ್ನ ಅದನಲ್ಲ, ಅದಕ್ಕೆ ಹಂಗೆ ಮಾಡ್ತೀನಿ ನೀನು. ಏ ಹೌದೌದು, ನಿಮ್ಮಣ್ಣ ಭಾರಿ ಸಂಪನ್ ಸೆಂಪಿಗೆ ತಿನ್ನಿಯವ. ಹಾಂ, ಗೊತ್ತಿಲ್ಲದ್ ನೋಡಿ ನಿನಗೆ, ಅದಕ್ಕೆ ಅಂತಿದಿ. ಅದು ಹೋಗ್ಲಿ ಬಿಡು ನಿಮ್ಮ ಅಣ್ಣನ ಸುದ್ದಿ. ಬಾ ಇಲ್ಲಿ ಕುತ್ಕ, ಒಟ್ಟು ನಿನ್ನ ಗಂಡ ಮನೆ ವಿಚಾರ ಮಾತಾಡೋಣ. ಅಂದಂಗಲ್ಲಿ ಗಂಡ ಮನೆಗೆ ಎಲ್ಲರೂ ಹೊಂದ್ಕೊಂಡರದಲ್ಲ, ನಿಮ್ಮತ್ತಿ, ನೆಗೆಣ್ಣಿ, ನಿಮ್ಮ ಮಾವ, ಹಾಂ, ಯಾರು ಏನು ಅನ್ನಕ್ಕೆ ಹೋಗೋದಿಲ್ಲ ಹೌದಲ್ಲ? ಇಲ್ಲ ಅತ್ತಿಗೆಮ್ಮ, ಯಾರು ಏನು ಅನ್ನಕ್ಕೆ ಹೋಗಲ್ಲ. ಅಂದ್ರಾಕೆ ನಮ್ಮ ಅಕ್ಕನ ಒಂದೇಟು ವಟ ವಟ ಪಿಟಿ ಪಿಟಿ ಅಂತಿರ್ತಾಳ, ನಾನೇನು ತಲೆ ಹಾಕ್ಯಣಕ್ ಹೋಗೋದಿಲ್ಲವ. ಹಂಗ ಸುಮ್ಮನೆ ಹೋಗ್ಬಿಡ್ತಾನೆ, ಕೇಳ್ತೈತೆ ಇಲ್ಲ ಅನ್ಕಂದಂಗ. ಏನಂತ ಅಕ್ಕಿದ್ದು ರಾಡಿ? ಹಾಂ, ಅತ್ತೆ ಸುಮ್ಮನೆ ಇರ್ತಾಳ, ಬಲು ಬಿಡಿ ಈಕಿದೆ. ನೀನೇನು ಹೆದರ್ಕೋಬೇಡ, ಆಕೇನಾರ ಅಂದ್ಲ ಮಾಡಿಲ್ಲ ಅಂದ್ರ ಏನ ಅನ್ನೋದಾರ ಎದಕ್ಕಂತಾಳಕ್ ನಿನಗೆ? ಎದಕ್ಕಂತ ಹೇಳತ್ತಿಗೆಮ್ಮ, ಎಲ್ಲದಕ್ಕೂ ಅಂತಾರ. ಎರಡು ರೊಟ್ಟಿ ಜಾಸ್ತಿ ಆದ್ವಾ, ಅಯ್ಯೋ ಜಗ್ಗಷ್ಟು ಸುಟ್ಟಿಟ್ಟು ಸುಟ್ಟಿಟ್ಬಿಡ್ತಾಳ ರೊಟ್ಟಿನ. ಅವ್ನು ತಿನ್ನಾರ ಯಾರೋ ತಂಗಳಾದ್ವು ಅಂದ್ರ ಬಿಸಿ ಮಾಡಾಕಿ ತೆಗವು. ಈಗ ಹೋಲ್ ಬಿಡತ್ಲಾಗ ಅಂದ್ ಒಂದು ತಟಗ ಅನ್ನನಾರ ಜಾಸ್ತಿ ಮಾಡಿಯಾ ಅದಕ್ಕೂ ಅಂತಾರ. ಅಯ್ಯೋ ಅನ್ನ ಮಾಡಿ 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 ನಾಯಿಗೆ ಹಾಕ್ತಾಳ, ನರಿಗೆ ಹಾಕ್ತಾಳ, ಚೆಲ್ತಾಳ, ಈಕಿಗೇನು ತರ ಐತಿ ಇಲ್ಲ ಬರ ಐತಿ ಇಲ್ಲ ಅಂತ ಅದಕ್ಕೂ ಅಂತಾರ. ಹೋಗ್ಲಿ ತೆಗಿ ಅಂತಂದು ಮೊನ್ನೆ ಒಂದೆರಡು ದಿನ ಅಕ್ಕಿ ಕಮ್ಮಿ ಇಟ್ಟು ಅನ್ನ ಮಾಡ್ಯಾನಿ. ಅಯ್ಯೋ ಹೊಟ್ಟೆ ತುಂಬ ಕೂಳ್ ಹಾಕೋದಲ್ಲೋ ಈಕಿ, ಎಲ್ಲಾರನ್ನ ಸಾಯ್ ಹೊಡಿತಾಳೋ ಕೂಳಿಲ್ದಂಗೆ ಮಾಡಿ ಅಂತಂದು ಅದಕ್ಕೂ ಲಬ್ ಲಬ್ ಬಡ್ಕಂತಾಳ. ಇವ್ವ ಆಕಿ ಕೈ ಬ್ಯಾಡ, ಆಕಿ ಕೈಯಾಗ ಉರಿಯೋದು ಎದೇ ಅದಕ್ಕೂ ಬೇಡವ. ಆ ಮಕ್ಕಳಂತೂ ಯಾವ ನಮ್ಮ ಮಾತು ಏನು ಕೇಳಬಾರ್ದು ನೋಡಕ್ಕೆ ಮಕ್ಕಳು. ಹ್ಞೂ, ಒಂಚೂರು ಏನಾರ ಅಂಗಡಿಗೆ ಹೋಗ್ಬರ್ರಿಪ್ಪ, ಅದನ್ನ ತಂಬರ್ರಿ ಇದನ್ನ ತಂಬರ್ರಿ ಅಂದ್ರೆ, ಅಯ್ಯೇ ನನ್ನ ಮಕ್ಕಳೇನು ಬಿಟ್ಟು ಬಿದ್ದವೇನ, ಹಗಲೆಲ್ಲ ಓಡ್ಸಾಡ್ತಾಳ ಅವಕ್ಕ. ಅವಕ್ಕ ರಾತ್ರಿನತೆ ಕಾಲು ನೋವು ಕಾಲು ನೋವು ಅಂತವು, ನಾವು ಬೆಳತಾನ ಕಾಲು ಒತ್ಬೇಕು ಅವಕ್ಕ. ಹಂಗ ಹಿಂಗ ಹಟಿ ಹಟಿ ಪಿಟಿ ಪಿಟಿ ಅಂತಾಳೆ ಇವ. ನನಗಂತೂ ಸಾಕು ಸಾಕ್ಬಿಟ್ಟತೆ ಅತ್ತಿಗೆ ಆಕೆ ಸಲುವಾಗಿ ಅಂದರ್ದ. ಅಯ್ಯ ಹಂಗೈತೇನದು? ಏ ಎಂತ ಚಂಡಾಳ ಐತೆ ನೋಡಿದ್ರೆ ಮಕ್ಕದ ಮೇಲೆ ನೋಡೋ ಎಂತ ಚಲೋ ಕಾಣ್ತಾಳ, ಆಕಳ ಮಕ್ಕದಾಗ ನೋಡಕ್ಕಿ. ಎಲ್ಲ ಒಳಗ ಐತಿ ಬುದ್ಧಿ. ಹೋಲ್ ಬಿಡು, ಮತ್ತೆ ಏನು ಮಾಡೋದು, ಎಲ್ಲಾರು ಒಂದೇ ಸಮ ಇರೋದಲ್ಲಲ್ವ, ಹೆಂಗಿರ್ತಾರ ಒಟ್ಟು ಹಂಗ ಅವ್ರ ಜೊತೆ ಹೊಂದ್ಕೊಂಡ್ ಹೋಗ್ಬಿಡೋದಲ್ಲ. ಅದಕ್ಕೆ ಆಕಿಗೆ ಏನು ಅನ್ನಕ್ಕೆ ಹೋಗಲ್ಲ ಅತ್ತಿಗೆಮ್ಮ ನಾನು, ಇದ್ರ ಪದ್ರ ಏನು ಮಾತಾಡಕ್ಕೆ ಹೋಗೋದಿಲ್ಲ, ಯಾಕೆ ಬೇಕು ತೆಗಿ ಅತ್ಲಾಗ ಅಂತಂದು. ನಾನು ಒಂದು ತಟುಗಂದ್ರೆ ಸಾಕು, ನನ್ನ ಗಂಡ ಬರೋದ್ರಾಗನ ಹಾಲ ಅದು ಒಂದು ಇದು ಒಂದು ಅನ್ಕಂತ ಹುಡ್ರ ಮೇಲೆ ನೆವ ಹಾಕ್ಯಂದು ಬೇಕಂತ ಚಲೋ ಇಟ್ಬಿಡ್ತಾಳ. ಬಂದರ ಇವ್ರ ಕೇಳ್ಬೇಕು ಒಳ್ಳೆ, ಯಾಕೆ ರೀ ಅತ್ತಿಗೆಮ್ಮ ಏನಾತ ಅಂತಂದು. ಮೊನ್ನೆ ಇವರು ಸುಮ್ಮನೆ ಇರಲಿಲ್ಲ ಅಂದ ಬಿಟ್ರೆ, ಯಾಕೆ ಅತ್ತಿಗೆಮ್ಮ ಆಕೇನು ಕೆಲಸ ಮಾಡಂಗಿಲ್ಲ ಏನು ಆಕೆ ಯಾಕಂತೀರಿ ಅಂತಂದು ಎಷ್ಟು ಸಿಟ್ಟ ಬಂತಂತ ಮಾಡಿದ್ದಕ್ಕಿಗೆ ಅವಾಗ. ಹಂಗನವ ಗಂಡುಗಳು ನಮ್ಮ ಪರವಾಗಿ ಮಾತಾಡೋದ್ರಾಗನ ಅತ್ತಿಗೆರಿಗೆ ನಾದ್ನರಿಗೆ ಅತ್ತಗಳಿಗೆ ಭಾರಿ ಸಿಟ್ಟು ಬರ್ತೈತಿ. ಹ್ಞೂ, ಅವರೆಲ್ಲ ಹೇಳ್ದಂಗೆ ಇವ್ರು ಕೇಳ್ಬೇಕು, ನಾವು ಹೇಳಿದ್ದೊಂದು ಮಾತು ಗಂಡುಗಳು ಕೇಳಂಗಿಲ್ಲ ನೋಡು. ಹಾಂ, ಏನು ಮಾಡ್ತಿದ್ದಿ, ಎಲ್ಲಾರ್ದ ಅಷ್ಟ ಬಾ, ಏನು ಒಬ್ರದ್ದು ಹೆಚ್ಚ ಒಬ್ರು ಕಮ್ಮಿ ಆಟ. ಹ್ಞೂ ಅತ್ತಿಗೆಮ್ಮ ಹಂಗ ಆಗೈತೆ ನೋಡು. ಹೌದು, ಮತ್ತೇನ ನಿಮ್ಮತ್ತಿ ಸಂಜೆ ಕಳಿಸ್ತಾನ, ನಾನು ಮುಂಜಾನೆ ಇಲ್ಲೇ ಹಾಲು ಹಾಕಿಸ್ತಾನೆ ಹಂಗ ಹಿಂಗ ಅಂತ 16 ಮಾತಾಡಿದ್ಲು. ಊರಿಗೆ ಕಳಿಸ್ರಿ ಗಡನ ಅಂತಂದ್ರೆ ಯಾಕ ಒಳ್ಳೆ ಗಡ ಕಳಿಸ್ಯಾಳವ ಮಧ್ಯಾಹ್ನಕನ?
ಅದು ಒಂದು ಮಾತು ಅಂದಿದ್ದೈತಿಯಮ್ಮ ಇವ್ರ ಎದುರಿಗೆ. ಎಲ್ಲ ಮುಗಿಸಿ ಇಲ್ಲೇ ಹೊತ್ತು ಮುಗಿಸ್ಕೊಂಡು ಹೋದೆ ಅಂದ್ರೆ ಅಲ್ಲಿ ಊರಾಗ ಹೋದ್ಮೇಲೆ ನನ್ನ ಗೆಳತಿಯರ್ನ ಯಾರು ಮಾತಾಡ್ಸೋದ ಬೇಡ ನಾನು. ಮರುದಿನ ಹಬ್ಬ ಇರ್ತೈತಿ, ಯಾರ ಬರೋದಿಲ್ಲ ಬಿಡೋದಿಲ್ಲ, ಅದಕ್ಕೆ ಒಟ್ಟು ಗಡನ ಹೋಗಿದ್ರಕ್ಕತ್ತು ಅಂತ ಅಂದೆ ಒಂದು ಮಾತು. ಅದಕ್ಕಿದ್ದ ನೀ ಏನು ಇದು ಮಾಡ್ಕೋಬೇಡ, ನಾ ಎಲ್ಲ ಅವನ ಜೊತೆ ಮಾತಾಡ್ತೇನೆ. ಏನು ಕೆಲಸ ಆಗಿರ್ತೈತಿ ಎಲ್ಲ ಆಗಿರ್ತೈತಿ, ಅಷ್ಟ ಹೋಗೋದಿರ್ತೈತಿ. ಹಾಲು ಅದೆಲ್ಲ ನಮ್ಮ ಅತ್ತಿಗೆ ಮಾಡ್ಕೊಂತಾಳ. ಸರಿ ತಗ, ನಾನ ಬಂದ್ಬಿಟ್ಟು ಬರ್ತಾನೆ ಅಂತಂದು ಅವ್ರು ಹೋಗಿ ಹೇಳ್ಕೊಂಡ್ ಕರ್ಕೊಂಬಂದಾರ. ಹೌದು, ಅದ ಅಂತನವ ಆ ಮುದುಕಿ ಎಷ್ಟು ಹರಡ್ತಂತ ಮಾಡಿದ್ದೆ ಅವತ್ತು, ನೀನೇ ಇದ್ದಿಲ್ಲ ನೋಡ್ದಿಲ್ಲ. ಆದ್ರೆ ಅತಿ ಅಷ್ಟು ಮಾಡಬಾರ್ದು ಬಿಡ. ಅದು ಹೋಲ್ ಬಿಡು. ಅದು ನಿನ್ನ ಗಂಡ ಇದು ಮತ್ತು ಮನೆ ಹೆಂಡತಿ ಸುದ್ದಿ ಅದು ಇದು ಏನೋ ತೆಗಂಗಿಲ್ಲ ಅದಲ್ಲ ನಿನ್ನ ಎದುರಿಗೆ? ಹ್ಞೂ, ಇಲ್ಲಿ ತನಕ ಅಂತ ಏನು ಹೇಳಿಲ್ಲ ಅತ್ತಿಗೆಮ್ಮ. ಅಷ್ಟಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟನಿ. ಅದು ಇದು ಯಾಕೆ ಸುಮ್ಮನೆ ನಾವ ನೆನಪಾರಿದ್ದನ್ನೆಲ್ಲ ಕೆಬ್ರಿ ಕೆಬ್ರಿ ಅವ್ರಿಗೆ ನೆನಪು ಮಾಡೋದು ಅಂಥೇಳಿ. ಹಂಗೆ ಇರೋ ಮತ್ತೆ, ಅದ ಕರೆಕ್ಟ್. ನಾವಾಗಿ ನೆನಪು ಮಾಡಿದೆ ಅಂದ್ರೆ ಮತ್ತೆ ಅಯ್ಯ ಹೌದಲ್ಲ, ಹಂಗಲ್ಲ ಹಿಂಗಲ್ಲ, ಅಕ್ಕಿ ಕೊಟ್ಟು ಏನಾರು ಕೊಡ್ಬೇಕಲ್ಲ ಅಂತಂದು ಗಂಡ್ಮಕ್ಳ ತಲೆ ಮೂಡ್ತತಿ. ಮತ್ತೆ ಇಟ್ಟು ಹೋಗೋದು ಬರೋದು ಮಾಡ್ಕೊಂತ ಇದ್ರ ಅಂದ್ರೆ ಆಮೇಲೆ ಅತ್ಲಾಗ ಇತ್ಲಾಗ ಕುಡಿ ಅನ್ನಂಗೆ ಆಗಬಾರ್ದು. ಏನ ಗಂಡನ ಬಿಗಿ ಬಂದ ಬಸ್ನಾಗ ಇಟ್ಕ, ಹರೇ ಬಿಡಕ್ಕೆ ಹೋಗ್ಬೇಡ ಜಾಸ್ತಿ. ಏನ ನಾ ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ ಅಂದ್ರೆ ನಂಬಿ ಸುಮ್ಮನೆ ಹೋಗ್ಬೇಡ. ಏನ ಕೇಳ್ಕ್ಯಾ ಅಂದ್ರೆ ಜಗಳ ಮಾಡ ಅಂತಂದೇನಲ್ಲ ನಾ ಹೇಳೋದು. ಆದ್ರೆ ನಿನ್ನ ಗಂಡ ನಿನ್ನ ಹದ್ ಬಸ್ನಾಗ ಇರಲಿ, ಹೌದಲ್ಲ? ನಾಳೆ ಅತ್ಲಾಗ ಇತ್ಲಾಗ ಅಡ್ಡಾಡಿ ಆಮೇಲೆ ಆಕಿನ ಬಂದು ನಾಳೆ ಮನ್ಯಾಗ ಕುಂತ್ಲು ಅಂದ್ರೆ ಏನು ಮಾಡ್ತಿದಿ, ಹೌದಲ್ಲ? ಇಲ್ಲ ತಿಯಮ್ಮ, ಹಂಗೆಲ್ಲ ಏನಿಲ್ಲ ಅವರು. ದಿವಸ ಮನೆಗೆ ಬರ್ತಾರ, ಎಲ್ಲೇ ಅಲ್ಲೇದಲ್ಲೇ ಹೋಗಂಗಿಲ್ಲ. ಏನು ಕೆಲಸ ಆತ ತಾವಾತು ಮನೆ ಆತ ಅಷ್ಟೇ ಅಲ್ಲ. ಆಮೇಲೆ ಏನು ತೋಟದ ಬದುಕಿಗೆ ಏನು ಹೋಗಲ್ಲ. ಇನ್ನು ಇವ್ರಣ್ಣ ತೋಟದ ಬದುಕಿಗೆ ಹೋಗ್ತಾರಲ್ಲ, ಅವ್ರಿನ್ನು ಅಲ್ಲೇದಲ್ಲೇ ಉಳ್ಕೊಂತಾರ. ಅಲ್ಲೇ ತೋಟದಾಗನೇ ಉಳ್ಕೊಂಡು ಹೊತ್ತಾಗ ಮಟ್ಟ ಕೆಲಸ ಮಾಡಿ ಬೆಳಗ ಮುಂಜಾನೆ ಗಡೆ ಎದ್ದು ಕೆಲಸ ಮಾಡ್ತಾರವ, ಅದಕ್ಕೆ ಅಲ್ಲೇ ಇರ್ತಾರ ಅಂತ ಅಂದದ್ದು ಲಾಸ್ಟ್ ಒಂದ್ಸಲ. ಇವ್ರೇನು ಅಂತವಕ್ಕೆಲ್ಲ ಹೋಗಂಗಿಲ್ಲ.